ಹೌದು, ಕಣ್ಣಿಗೆ ಕಾಣ್ತಿ ಕರೆ ಗುಣ ಚಲೋ ಇಲ್ಲ.
ಸುಮಾರು ಒಳ ಗುಣ
ಗುಣ ಸುಮಾರು ಏನ್ ಮಾಡಕ್ ಬರುದು?
ಅದಕ್ಕೆ ಹೇಳ್ತಾಳ ಅಕ್ಕ ಮಾದೇವಿ, ನಾನು ಇದ್ದ ಫಲವೇನು ಚನ್ನಮಲ್ಲಿಕಾರ್ಜುನ ನಿನ್ನ ಜ್ಞಾನವಿಲ್ಲ ನನಗೆ.
ಹೊಳದು ಹೊಳಿ ಹೋಗಿದತ್ತು. ಆ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲ
ಮನುಷ್ಯನಿಗೆ ಜ್ಞಾನ ಅನ್ನತಕ್ಕಂಥದ್ದು ಬೇಕು.
ಎಂತಾದ್ರೂ ಬೇಕು ಜ್ಞಾನ
ನಾ ಏನು ಮಾತಾಡಬೇಕಾಗ್ಯದ, ಏನು ಮಾತಾಡಿದ್ರೆ ಎಲ್ಲಿಗೆ ಹೋಗಿ ಮುಡ್ತದ, ಸರಜೋಡಿ ಕಾಲದಲ್ಲಿ ಏನು ಮಾತಾಡ್ಯಾರ
ಅನ್ನೋದನ್ನು ಮಾತು ಕೇಳಬೇಕು ಮೊದಲ.
ಇದನ್ನು ಮೊದಲು ತಿಳ್ಕೋಬೇಕು.
ಹೌದು
ಅಂದ್ರೆ ಮಾತಾಡ್ಲಿಕ್ಕೆ ಬರ್ತೈತಿ ಅಂತ ಹೇಳ್ತಾರ ಅವರು.
ಹೌದು, ಬರ್ತದ್ರಿಪ್ಪ.
ಇಲ್ಲ ಪುಣ್ಯಾತ್ಮರೇ, ಹೋದ ಪಾಲದೊಳಗ ಒಂದು ಮಾತ
ಎಲ್ಲಿಗೆ ಬಂತ್ರಿ ವಿಷಯ? ಏನ್ ಹೇಳಿದ್ರಿ?
ವಿಷಯ ಮಾತಾಡ್ತಾ ಮಾತಾಡ್ತಾ ವಾದ ಆಗಲಿ ಸರಜೋಡಿ ಕಲಾವಿದರಿಗೆ ನಮಗ ಅಂತ ಹೇಳಿ ಒಂದು ವಿಷಯ ಇಟ್ಟಾಗ ಸರಜೋಡಿ ಕಲಾವಿದರು ವಿಷಯ ಹಿಡ್ಕೊಂಡಾರ, ತಾವೆಲ್ಲರೂ ಕೇಳಿರಿ.
ಹೇಳಿದಾಗ ಹೌದ್, ಏನ್ ಹೇಳಿದಾರಿಪ್ಪ ವಿಷಯ?
ವಿಷಯ ಏನಿತ್ತು ಅಂತ ಕೇಳಿದ್ರೆ ಒಂದು ಸೂತ್ರಧಾರಿ, ಇನ್ನೊಂದು ಪಾತ್ರಧಾರಿ.
ಹೌದ್, ಸೂತ್ರಧಾರಿ ವಿಷಯ ಮತ್ತು ಪಾತ್ರಧಾರಿ ಒಳಗ ಯಾವ್ದು ಹಿಡ್ಕೊಂಡ್ರಿ ಇವರು?
ಸೂತ್ರಧಾರಿ ವಿಷಯ ಹಿಡ್ಕೊಂಡು ಮಾತಾಡ್ಯಾರ, ತಾವೆಲ್ಲರೂ ಕೇಳಿರಿ.
ಹೌದ್, ಏನಂದ್ರಿಪ್ಪ?
ಹೇಳಿದ್ರು ಸರಜೋಡಿ ಕಲಾವಿದರು, ಮನುಷ್ಯನಾಗಿ ಹುಟ್ಟಿ ಬಂದ ಮೂಲಕ ಮನುಷ್ಯನಿಗೆ ಸೂತ್ರಧಾರಿ ಅನ್ನತಕ್ಕಂಥದ್ದು ಶ್ರೇಷ್ಠದಾನ.
ಏನಂದ್ರು? ಹೌದ್
ಗಾಳಿಪಟಕ್ಕೆ ಸೂತ್ರಧಾರ ಅನ್ನತಕ್ಕಂಥದ್ದು ಇರ್ತದ.
ಹೌದ್,
ಆ ಸೂತ್ರಧಾರ ಹರಿತು ಅಂದ್ರೆ ಗಾಳಿಪಟ ಬೀಳ್ತದ.
ಬೀಳ್ತದ. ಹೌದ್
ಈಗ ಇವತ್ತು ಹಾಡ್ಲಿಕ್ಕೆ ನಾವು ಬಂದೀವಿ ಅಂದ್ರೆ ಇದಕ್ಕೆಲ್ಲರೂ ಸೂತ್ರಧಾರನೇ ಕಾರಣದಾನ ಅಂತ ಹೇಳಿದವರು.
ಹೌದ್, ಹೇಳಿದ್ರಲ್ರಿಪ್ಪ.
ಮೊದಲು ಇದನ್ನೇ ತಿಳ್ಕೋಬೇಕಾಗ್ಯದ.
ಏನ್ರಿಪ್ಪ?
ಸೂತ್ರಧಾರಿ ಅಂದ್ರೆ ಯಾರು, ಪಾತ್ರಧಾರಿ ಅಂದ್ರೆ ಯಾರು, ಮೊದಲು ಇದನ್ನ ತಿಳ್ಕೊಂಡು ಮಾತಾಡಬೇಕಾಗ್ಯದ.
ಸೂತ್ರಧಾರಿ ಅಂದ್ರೆ ಗಾಳಿ ಪಟಕ ದಾರದ ಒಂದ ಸೂತ್ರಧಾರ ಮನೆ ನಾವು.
ಅವ್ರು ತಿಳ್ಕೊಂಡಾರ ಹಂಗ.
ಹೌದ್,
ಒಂದು ಮಾತು ಹೇಳೋದು ಸರಜೋಡಿ ಕಲಾವಿದರಿಗೆ, ನಾವು ನೀವು ಇಲ್ಲಿ ಮಾತಾಡ್ಲಿಕ್ಕತ್ತೀವಿ ಅಂತಂದ್ರ ನಾವು ಮಾತಾಡುವಂತ ಮಾತಿನಿಂದ ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಮನಸ್ಸು ಪರಿವರ್ತನೆ ಆಗಬೇಕು.
ಏನಂದ್ರಿಪ್ಪ? ಹೌದು ಹೌದ್, ಅದು ಹೆಂಗ್ರಿಪ್ಪ ಪರಿವರ್ತನೆ?
ಅದು ಹೆಂಗ ಕೇಳು.
ಹೆಂಗ್ರಿಪ್ಪ?
ಒಮ್ಮೆ ಆಟದಿಂದ ತಂಗಿಗೆ ಪತ್ರ ಬರ್ದ,
ಏನಂತ ಹೇಳಿ ಬರದ?
ತಂಗಿ ನಾಳೆಗೆ ರಕ್ಷಾಬಂಧನದ ಹಬ್ಬದ ರಾಖಿ ಕಟ್ಕೊಳ್ಳಿಕ್ಕೆ ನಾ ಬರಾವೇನು, ನಿಮ್ಮ ಊರಿಗೆ ಬರಾವ ತಂಗಿ, ನಾ ಬರ್ತಾನ, ನಿಮ್ಮ ಮನ್ಯಾಗಿರು, ಎಲ್ಲಿ ಹೋಗ್ಬೇಡ ಅಂತ ಕೇಳಿದವ.
ಬರಾವ್ರಿ ನಿಮ್ಮ ಊರಿಗೆ. ಹೌದ್, ಪತ್ರ ಬರದ ಕಳಿಸಿದ.
ಪತ್ರ ಬರೆದು ಕಳಿಸಿದ, ಪತ್ರ ಬಂದು ತಂಗಿಗೆ ಮುಡ್ತು.
ಹೌದ್, ತಂಗಿ ಓದ್ಲಾಕ ತಾಳಿತ್ತು ಪಡಸಲ್ಯಾಗ.
ಆಕೆ ಪಡಸಲ್ಯಾಗರೆ ಓದ್ಲಿ, ಕೋಲ್ಯಾಗರೆ ಓದ್ಲಿ, ತಂಗಿ ಪತ್ರ ಓದ್ಲಿಕ್ಕೆ ತಾಳ ಮನ್ಯಾಗಿದ್ದಿರ್ತಕ್ಕಂಥ ಅತ್ತಿ ಕೇಳಿದತ್ತ,
ಹೌದ್, ಓದತ್ತಾಳ. ಏನಂದ್ರಿಪ್ಪ ಅತ್ತೆ?
ತಂಗಿ ಪತ್ರ ಯಾವ್ದೈತಿ, ಪತ್ರದೊಳಗೆ ಏನು ಸಮಾಚಾರ ಐತಿ ಅಂತ ಕೇಳಿದತ್ತ.
ಹೌದ್, ಅವಾಗ ಏನ್ ಹೇಳಿದ್ರಿಪ್ಪ ಸೊಸಿ?
ಸೊಸಿ ಹೇಳಿದತ್ತ, ನನ್ನ ತವರು ಮನೆಯಿಂದ ಮಣ್ಣ ಪತ್ರ ಬರ್ದಾನ, ನಾಳೆಗೆ ರಕ್ಷಾಬಂಧನದ ಹಬ್ಬದ ರಾಖಿ ಕಟ್ಕೊಳ್ಳಿಕ್ಕೆ ನಮ್ಮ ಅಣ್ಣ ಬರವದಾನ, ನಮ್ಮ ಅಣ್ಣ ಬರುತ್ತಾನ, ಇಲ್ಲೇ ನನಗೆ ಮನ್ಯಾಗ ಇರು ಅಂದಾನ, ಎಲ್ಲಿ ಹೋಗಬೇಡ ಅಂತ ಹೇಳಿದತ್ತ.
ಏನಂದ್ರು? ಹೌದ್, ಬರವ್ ನಾನಪ್ಪ. ಹೌದೌದು, ಅವಾಗ ಏನಾಯ್ತ್ರಿಪ್ಪ?
ಅವಾಗ ಸೊಸೆಂದ್ರತ್ತ, ತಂಗಿ ನಿಮ್ಮ ಅಣ್ಣ ಅಷ್ಟು ದೂರ ನಿಂತಾನ ರಾಖಿ ಕಟ್ಕೊಳ್ಳಿಕ್ಕೆ ಬರ್ತಾನಂದ್ರ ನಾಳೆಗೆ ನೀ ಮನೆ ಬಿಟ್ಟು ಎಲ್ಲಿ ಹೋಗಬೇಡ, ನಿನ್ನ ಗಂಡಗೆ ಬುದ್ಧಿ ತಗೊಂಡು ನಾ ಹೊಲಕ್ಕೆ ಹೋಗ್ತೀನಿ, ನಿಮ್ಮ ಮನ್ಯಾಗ ಇರು ಅಂದ್ರತ್ತ.
ಏನಂದ್ರಿಪ್ಪ? ಹೌದ್, ಹೋಗ್ಬೇಡವ ನೀ. ಹಿಂಗಂದ ಅತ್ತಿ.
ಏನೋ ಆಗಿನ ಅತ್ತಿಗಳು ಹಿಂಗಂತಾರತ್ತ.
ಈಗಿನ ಅತ್ತಿಗಳು ಅನ್ನೋದಿಲ್ಲ.
ಈಗೇನತ್ತಾರ?
ಈಗ ಅಣ್ಣ ಬರ್ಲಿ, ಯಾವ ಬೇಕಾದ ಬರ್ಲಿ ನಡಿ.
ಹಂಗಿಲ್ಲ. ಈಗಿನ ಸ್ವಸ್ಥರು ಈಗಿನ ಅತ್ತಿಗಳು ಹೆಂಗದಾರ ಹೇಳೇನು?
ಈಗ ಹೆಂಗದಾರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ.
ಹೌದು, ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ.
ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ್ವ, ಹೇಮರೆಡ್ಡಿ ಮಲ್ಲಮ್ಮಗ ದಿನ ಒದಿತಿಳತ್ತ, ದಿನಂಪ್ರತಿ ಕಾಡ್ತಿಳತ್ತ.
ಬಾಳ ಬಾಳ ಕಾಡ್ತಾರ ಅವ್ರು. ನೆಗಾಡ ಮಕ್ಳು ಇದ್ರಲ್ಲ ಅವ್ರ.
ಬಸಮ್ಮ.
ಹಾ, ನಾಗಿ ಬಸಿ.
ಅವ್ರ ಬೇಡ, ಈಗ ಅತ್ತಿ ಹೇಳೋದೈತಿ.
ಹಾ.
ದಿನ ಒದಿತಿಳತ್ತ, ಈಕಿ ಮಲ್ಲಮ್ಮ ಒದ್ದಾಳತ್ತೇಳಿ ಸುಮ್ಕೊಂಡಿರ್ತಿದಳತ್ತ.
ಹೌದು, ಅತ್ತಿ ಪದ್ಮವ್ವ ಅದು ಹೋಗಿರ್ಕತ್ತ.
ಈಕಿ ಮಲ್ಲಮ್ಮ ಇದ್ದಕ್ಕಿ ಹೋಗಿ ಅತ್ತಿ ಕಾಲು ಒತ್ತಿಳತ್ತ.
ಹೌದು.
ಅತ್ತಿ, ನಿಂದ ಹಣ್ಣು ಹಾಕಲ ಶರೀರ.
ವಯಸ್ಸಾಗ್ಯದ.
ವಯಸ್ಸಾಗದ, ಹಣ್ಣು ಹಾಕಲಾಗಿರ್ತಕ್ಕಂಥ ಶರೀರ ಅದ.
ಹೌದು, ನನ್ನ
ನಾನ್ ದಿನ ಹರಿದಕ್ಕಿದ್ರು ಬಿಸಿಲಾಗ್ತದ, ಮೈ ಬಿರ್ಸದ.
ಹಾ, ಬಿರ್ಸಿಲ್ ಮೇ ವಾದ ವಾದ ಅಂತಿದ್ರು.
ಇಂಥ ಬಿರುಸು ಮೈಗೆ ಒದ್ದಿದಿ ಅತ್ತಿ, ನಿನ್ನ ಕಾಲಿನ ಬ್ಯಾನಾಗ್ಯಾವ ಅಂತೇಳಿ ಕಾಲು ಒತ್ತಿರತ್ತ ಮಲ್ಲಮ್ಮ.
ಹೌದು, ಅತ್ತಿ ಕಾಲ.
ಅತ್ತಿ ಕಾಲ.
ಹೌದು.
ಮಲ್ಲಮ್ಮ ಅತ್ತಿ ಕಾಲು ಒತ್ತಿರತ್ತ ಆಗಿನ ಕಾಲಕ್ಕೆ. ಈಗಿನವ್ರು ಯಾರೇ ಒದ್ರಂದ್ರ?
ಏನಿಪ್ಪ?
ಈಗಿನವ್ರು ಯಾರೇ ಒದ್ರಂದ್ರ?
ಯಾ, ಅವಾಗ ಅವಾಗ ಅತ್ ಪದ್ಮ ಹೋದಾಳ ಕಾಲೇಜ್ ಇರ್ತಾರೆ. ಈಗ ಹಂಗಿಲ್ಲ. ಈಗ ಈಗ ಅತ್ತಿಗಳು ಅಂದ್ರೆ ಈಗ ಕುತ್ತಿಗೆ ತಿರ್ತಾರ.
ಈಗ ಕಾಲಿಡಂಗಿಲ್ಲ.
ಕುತ್ತಿಗೆ ಹೋಗ್ತಾರ ಕಾಲುಗಳು ಅದು ಕಾಲ.
ಯಾಕಂತ ಕೇಳಿದ್ರ?
ಹೌದು.
ಕಾಲ ಕ್ರಮೇಣ ಚೇಂಜ್ ಆಗ್ಯದ.
ಭಾಳ ಭಾಳ.
ಅವಾಗಿನ ಅತ್ತಿ ಹೇಳಿದ, ತಂಗಿ ನೀ ಮನ್ಯಾಗ ಇರು ಅಂತೇಳಿ.
ಹೌದು.
ಅತ್ತಿ ಮನ್ಯಾಗ ಸೊಸೆನ ಬಿಟ್ಟು ಮರುದಿವ್ಸ ಮುಂಜಾನೆ ಬುತ್ತಿ ಕೊಟ್ಕೊಂಡು ಹೊಲಕ್ಕೆ ಹೋದ್ಲತ್ತ.
ಹೌದು, ಅವಾಗ ಏನಾಯ್ತ್ರಿಪ್ಪ?
ಹೆಣ್ಮಗ ಅಣ್ಣ ಬರ್ತಾನಂತೇಳಿ ಪಂಚಾಮೃತ ಅಡಿಗೆ ಮಾಡಿ ಇಳಕಲ್ದಡಿ ಸೀರೆ ಉಟ್ಕೊಂಡು ಬಂಗಾರ ಆಭರಣಗಳನ್ನು ಕೊಳ್ಳಾಗ ಹಾಕೊಂಡು.
ಹೌದು.
ಬಂಗಾರ ಆಭರಣಗಳು ಯಾವತ್ತಿ?
ಬಂಗಾರ ಲಾಭ ನೀವೆಲ್ಲ ಯಾವ ಏರ್ ಸಾರ, ಬೋರ್ಮಾಳ, ಗೆಜ್ಜೆ ಸರ, ಟಿಕ್ಕೆ ಸರ, ಚಂದ್ರಹಾರ, ಚಪ್ಪಲಾರ.
ಏಯ್, ಚಪ್ಪಲ ಅಂತದ್ದು.
ತಂದ ಏ ಚಪ್ಪಲಾರ ಗೊತ್ತಿಲ್ಲ ನಿನಗೆ, ಮಾಡಿಸ್ಕೊಟ್ರೆ ಗೊತ್ತಾಕತ್ ಕಂಡಾಬಿಟ್ಟು ದುಡ್ಡು ಐತೆ ಅದಕ್ಕೆ.
ನೀ ಮಾಡಿಸ್ಕೊಟ್ಟೇನು?
ಯಾರು?
ನೀ.
ಮಾಡಿಸ್ಕೊಟ್ಟಿಲ್ಲ, ಮಗ್ಳು ಮನೆಯವ್ರು ಮಾಡ್ಸ್ಯಾರ.
ಮತ್ ನಿನಗೆ ಹೆಂಗ್ ಗೊತ್ತಾಯ್ತ?
ಮಗ್ಳು ಮನೆಯವ್ರು ಮಾಡ್ಸ್ಯಾರ ನೋಡಿನ, ಅವ್ರು ಜಗಳ ಆಡ್ತಾರಲ್ಲ.
ಆ ಚಪ್ಪಲಾರ.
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 ಹಾ.
ಅದು ಗೊತ್ತಾಗೋದು ಅದಕ್ಕೆ ಕೇಳಕತ್ತೀನಿ ನಾ.
ಚಪ್ಪಲಾರ ಚಪ್ಪಲಾರ ಇವ್ರು ಇದ್ದಾವ ಚಪ್ಪಲಾರ.
ಅದಕ್ಕಿಲ್ಲ ಪುಣ್ಯಾತ್ಮರೇ, ಇಂಥ ಬಂಗಾರ ಆಭರಣಗಳನ್ನೆಲ್ಲ ಹಾಕೊಂಡು ಹೆಣ್ಮಗ ಹಣ್ಣು ಬರ್ತಾರಂತ ಹೇಳಿ ತೊಲಬಾಗಲಾಗೆ ಕೂತಳತ್ತ.
ಕಂಡಾಪಟ್ಟಿ. ಹೌದು.
ತೊಲಬಾಗಲಾಗೆ ಕೂತಳತ್ತ. ಟೈಮ್ 10 ಗಂಟೆ, 11 ಗಂಟೆ, 12 ಗಂಟೆ ಆಗ್ಯದ.
ಹೌದು.
ಅನಿವಾರ್ಯ ಕಾರಣಗಳಿಂದ ಹಣ್ಣು ಬರಲಿಲ್ಲ. ಹಣ್ಣು ಬರೋ ಟೈಮ್ಗೆ ಮನೆಗೊಬ್ಬ ತುಡುಗು ಬಂದತ್ತ.
ಹೌದು, ನೋಡ್ಯಾನ ಮಗ.
ಏನ?
ಕೊಡಾನ ಸಾಮಾನ.
ಆ ಮನೆಗೆ ತುಡುಗು ಬಂದು ಕೇಳ್ತಾ, ಏ ಹುಡುಗಿ, ಮೈ ಮೇಲೆ ಇರ್ತಕ್ಕಂಥ ಬಂಗಾರದ ಆಭರಣಗಳನ್ನ ಬಿಚ್ಚಿ ಕೊಡ್ತೀವೋ ಜಂಬೆ ಚುಚ್ಚಿದ ಕಲಾಸ ಮಾಡಿ ತಗೊಂಡು ಹೋಗ್ಲಿ ಅಂದತ್ತವ.
ಹೌದು ಹೌದು. ಅವಾಗ ತಂಗಿ ಏನಂತಾಳಿಪ್ಪ?
ಮತ್ತ ತುಡುಗರ ಕಣ್ಣಿಗೆ ಬಿದ್ರೆ ಬಿಟ್ಟಾನೆ ನಾವ.
ಹೇಳುದಿಲ್ಲ ಅವರು.
ಅವಾಗ ಹೆಣ್ಮಗಳಂತ, ಏನ ನನ್ನ ಮೈ ಮೇಲೆ ಇರ್ತಕ್ಕಂಥ ಈ ಬಂಗಾರದ ಆಭರಣಗಳ ಮೇಲೆ ಆಸೆ ಮಾಡಬೇಡ.
ಏಣ ಇವತ್ತು ನಾನು ಕೊಳ್ಳನ ಹೊಟ್ಟೆ ಅಲ್ಲ,
ಇವತ್ತಿ ಮನೆಗೆ ಮಾಲಾಕ್ತೀನಿ ನಾ ಅದೇನು ಸಾಕಾಗಟ್ಟು ರೊಕ್ಕದವ, ಬೇಕಾಗಟ್ಟು ಬೆಳ್ಳಿ ಬಂಗಾರದ, ನಿನಗೆ ಎಟ್ಟು ಬೇಕಟ್ಟು ಒಯ್ಯಕೈತೆ ಬಾಯನ ಅಂತೇಳಿ ತುಡುಗನ ಕೈ ಹಿಡಿದು ಒಳಗೆ ಕರ್ಕೊಂಡು ಬಂದಳತ್ತ.
ತೆಜರಿ ತುಂಬ್ಯದ ಮನ್ಯಾಗ. ಹೌದು, ಒಳಗೆ ಹೋಗಿ ಏನ್ ಮಾಡಿದ್ರಿಪ್ಪ?
ತುಡುಗನ ಕೈ ಹಿಡಿದು ಒಳಗೆ ಕರ್ಕೊಂಡು ಬಂದಳತ್ತ. ತುಡುಗಿಗೆ ಹೇಳಿದತ್ತ, ಮಣಿ ಹಾಕಿ ಮಣಿ ಮೇಲೆ ಕುಂಡ್ರಿಸಿ, ಮಣಿ ಮೇಲೆ ತುಡುಗನ ಕುಂಡ್ರಿಸಿ, ಪಂಚಾಮೃತರಿಗೆ ಊಟ ಮಾಡಿಸಿ, ಕೈಯಾಗ ರಾಖಿ ಕಟ್ಟಿ ಮುತ್ತಿನ ಆರುತಿ ಅಂತ ಬೆಳಗ್ಲಿಕತ್ತ ತುಡುಗಗ.
ಏನಂದ್ರಿಪ್ಪ? ಹೌದು. ಹೌದು ಹೌದು. ಅವಾಗ ಏನಾಯ್ತ್ರಿಪ್ಪ?
ಅವಾಗ ತುಡುಗನ ಮನಸ್ಸು ಪರಿವರ್ತನೆ ಆಗಿ ಆರತಿ ಹಂಗೆ ಮಾಡಿಸ್ಕೋಬಾರ್ದು ಅಂತೇಳಿ ತುಡುಗಬಾರ್ದು ಅಂದಿರತಕ್ಕಂಥ 500 ರೂಪಾಯಿ ನೋಡು ಆರತಿ ಆಗಿರ್ಲಿಕ್ಕೆ ಹೊಂಟಿವ.
ಏನ್ ಮಾಡ್ದ? ಹೌದು ಹೌದು. ಅವಾಗ ಏನಂದ್ರಿಪ್ಪ ಹೆಣ್ಮಗಳು?
ಅವಾಗ ಹೆಣ್ಮಗಳಂದ್ರತ್ತ, ಪಾಪಿ ಹಾಲ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ, ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ, ಶರಣರ ವಾಕ್ಯ ಶರಣರಿಗೆಲ್ಲದೆ ಮತ್ತಾರಿಗೂ ಒರಿದಯ್ಯ ಚನ್ನಮಲ್ಲಿಕಾರ್ಜುನ ಎಂಬಂತೆ.
ಹೌದು, ಸಲ್ಲದಯ್ಯ. ಹೌದು. ಏನ
ಏನ ಇಂಥ ತುಡುಗಿನ ರೊಕ್ಕ ಇಂಥ ಮುತ್ತೈದರ ಆರತಿಯೊಳಗೆ ಸಲ್ಲುವುದಿಲ್ಲ.
ಬೇಡ.
ಬ್ಯಾರೆನಾ ನಿನ್ನ ತುಡುಗಿನ ರೊಕ್ಕ ನಿನ್ನ ಹಂತಾಕಿಟ್ಟು ಅಂತೇಳಿ ಹೆಣ್ಮಗಳು ಆರತಿ ತಾರ್ತಕೊಂಡು ಹೆಜ್ಜೆಯಿಂದ ಸದಳತ್ತ.
ಅವಾಗ ಏನಂದ್ರಿಪ್ಪ ಈ ತುಡುಗ ನನ್ನ ಮಗ,
ಅವಾಗ ತುಡುಗಂದ, ತಂಗಿ 40 ವರ್ಷ ತುಡುಗು ಮಾಡಿ ಹೆಂಡ್ರ ಮಕ್ಕಳು ಜೋಪಾನ ಮಾಡ್ಲಿಕ್ಕತ್ತನು, ಯಾರೂ ನಾನು ಒಳಗ್ ಕರೆದಿಲ್ಲ, ಒಂದು ಚಿರಿಗೆ ನೀರು ತುಂಬಿ ನನ್ನ ಕೈಯಾಗ ಯಾರೂ ಕೊಟ್ಟಿಲ್ಲ.
ನನ್ನ ದಂಧ ಇದಾದ ಕೊಟ್ಟಿಲ್ಲ.
ತಂಗಿ ಇವತ್ತು ಒಳಗ ಕರೆದ ಪಂಚಾಮೃತರಿಗೆ ಊಟ ಮಾಡಿಸಿ ಕೈಯಾಗ ರಾಖಿ ಕಟ್ಟಿ ಮುತ್ತಿನ ಆರುತಿ ಹತ್ತಿ ಬೆಳಗ್ಗೆ ತಂಗಿ, ನೀನು ಒಂದೇ ಒಂದು ಮಾತು ನಿನ್ನ ಮನಸ್ಸು ಪರಿವರ್ತನೆ ಆಗ್ಯದ.
ಹೌದು ತಂಗಿ. ಹೌದು
ಇವತ್ತಿಗೆ 40 ವರ್ಷ ಮಾಡಿರ್ತಕ್ಕಂಥ ತುಡುಗ ಇಂದಿಗೆ ಬಿಟ್ಟು ತಂಗಿ ಅಂತ ದೋತ್ರ ಶೆಟ್ ಬಿದ್ದ ಪುಣ್ಯಾತ್ಮರೇ.
ಹೌದು. ಅವಾಗ ಒಬ್ಬಕ್ಕಿ ಹೆಣ್ಣು ಮಗಳದಿಂದ.
ಒಬ್ಬ ತುಡುಗನ ಮನಸ್ಸು ಪರಿವರ್ತನೆ ಆಗಿ ಹೋಗ್ಯದ.
ಹೌದು. ಈಗ
ರಾತ್ರಿ 11 ಗಂಟೆ ಹಿಡ್ಕೊಂಡ್ರೆ ರಾತ್ರಿ ಬೆಳಗಿನ 6 ಗಂಟೆ ತನ
ನೀವಿಬ್ರು ಮಾಸ್ತರ್ಗಳು ಮಾತಾಡಕತ್ತೀರಿ.
ಇಲ್ಲಿ ಕೂಡಿರ್ತಕ್ಕಂಥ ನಂದಿ ಕೋಳಿಗಳು ಕೂಡಿರ್ತಕ್ಕಂಥ ಒಬ್ಬರದರೇ ಪರಿವರ್ತನೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ,
ಮನಸ್ಸ ಹೌದು.
ಇನ್ನು ಸೂತ್ರಧಾರಿ ಮತ್ತು ಪಾತ್ರಧಾರಿ
ವಿಷಯ ಮೊದಲು ತಿಳ್ಕೊರಿ.
ಏನು
ಸೂತ್ರಧಾರಿ ಪಾತ್ರಧಾರಿ ವಿಷಯ.
ಹೇಳಿದ್ರು ಅವರು. ಸೂತ್ರಧಾರಿ ಅದಾನಂತೇಳಿ ನಾವು ಡೊಳ್ಳಿನ ಪದ ಹಾಡ್ಲಿಕ್ಕೆ ಬಂದೆವು.
ಯಾರು ಸೂತ್ರಧಾರಿ ಅಂದ್ರೆ ಯಾರು?
ಆದ್ರೆ ಸೂತ್ರಧಾರಿ ಅಂದ್ರೆ ಅವ ಹೇಳಿದ್ರೆ ನಾವು ಅವ ಸೂತ್ರಧಾರಿ ಅಂತ ನಾವು ಹಾಡಕ್ ಬಂದೆವು ಅಂತ ಹೇಳಿದ್ರು ಅವರು.
ಹೌದು
ಮತ್ತೆ ಹಾಡೋ ಸೂತ್ರಧಾರಿ ಇತ್ತು ಏನು ಪಾತ್ರಧಾರಿ ಐತಿ?
ಹೌದು ಹೌದು. ಏನಪ್ಪ
ಇಲ್ಲಿ ಹಾಡೋರೇನು ಸೂತ್ರಧಾರಿಗಳು ಏನು ಪಾತ್ರಧಾರಿಗಳು?
ಆಡವ್ರ
ಅವ್ರು ಬಂಡಲ್ ಕೊಡೋರೇನು ಸೂತ್ರಧಾರಿಗೆ ನೋಡ್ಕೊಟ್ಟಾರೋ ಏನು ಪಾತ್ರಧಾರಿಗಳು ನೋಡ್ಕೊಟ್ಟಾರೋ?
ಪಾತ್ರಧಾರಿಗಳನ್ನು ನೋಡಿ, ಪಾತ್ರಧಾರಿಗಳನ್ನು ನೋಡಿ.
ಆ ಇಲ್ಲ, ಸೂತ್ರಧಾರಿಗೆ ಬಂಡಲ್ ಕೊಟ್ಟಿದ್ರೆ ಅಂದ್ರೆ ಸೂತ್ರಧಾರಿ ಶ್ರೇಷ್ಠ ನಾವು.
ಹೌದು.
ಇವತ್ತು ಬಾಬಾನಗರ ಮಾಳು, ಕಲಬುರಗಿ ನಂದಿನಿ ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಮಾಡ್ತಾರೆ.
ಹೌದು.
ಇವತ್ತು ಅವರಿಗೆ ಕರ್ಸೋಣ ಅಂತೇಳಿ ಏನು ಸೂತ್ರಧಾರಿಗೆ ನೋಡ್ಯಾರತ್ತೀರಿ, ಇವ್ರಿಗೆ ಇಬ್ಬರಿಗೆ ಪಾತ್ರಧಾರಿಗೆ ನೋಡ್ಯಾರತ್ತೀರಿ?
ಹೌದು, ಪಾತ್ರಧಾರಿ ಅವ್ರಿಬ್ಬರಿಗೆ ಪಾತ್ರಧಾರಿ ನೋಡ್ಯಾರ.
ಜಗತ್ತಿನೊಳಗೆ ಯಾರು ಶ್ರೇಷ್ಠ ಇದ್ದೀರಿ ಅಂತ?
ಈಗ ಅವರ ಶ್ರೇಷ್ಠ ಈ ಪಾತ್ರಧಾರಿ ಅವ್ರ ಇಬ್ಬರ ನೀವು ಉಳ್ದವ್ರೆಲ್ಲ ಏನ್ರಿ ಇವ್ರು?
ಎಲ್ಲರೂ ಪಾತ್ರಧಾರಿಗಳದಾರ.
ಇವು ಪಾತ್ರೆಗಳಿವು.
ಅಂದ್ರ ಭಂಡಾರ ಕೂಡ ಅವರು ಪಾತ್ರಧಾರಿಗಳೇ, ಇಲ್ಲಿ ಹಾಡ್ಲಿಕ್ಕೆ ಬಂದವರು ಪಾತ್ರಧಾರಿಗಳೇ. ಇಲ್ಲಿ ಸೂತ್ರಧಾರಿ ಎಲ್ಲಿದಾರತ್ತೀರಿ?
ಭಂಡಾರ ಕೊಡೋರು ಪಾತ್ರಧಾರಿಗಳು, ಇವರಿಬ್ರು ಹಾಡೋರು ಪಾತ್ರಧಾರಿಗಳು.
ನೀವು
ಇವು ಹಿಂದಿನವರೆಲ್ಲ ಇವು ಪಾತ್ರೆಗಳು.
ಏ, ಎಲ್ಲರೂ ಅವರೇ ತಿಳಿದಿದ್ದೀನಿ.
ಹೌದು.
ಒಂದು ಮಾತು ಹೇಳ್ತೀನಿ ನಿಮಗೆ, ಬಹಳ ಸೂತ್ರಧಾರಿ ಶ್ರೇಷ್ಠ, ಸೂತ್ರಧಾರಿ ಬಹಳ ಶ್ರೇಷ್ಠ ಅಂತ ಹೇಳಕತ್ತೀರಿ.
ಹೌದು.
ಒಂದು ಮಾತು ಕೇಳ್ತೀನಿ.
ಹೌದು.
ಅದೇ ಸೂತ್ರಧಾರಿ 10 ಪಾತ್ರಗಳನ್ನು ತೊಟ್ಟಾನ.
ಹೌದು.
ಯಾರು?
ಯಾರಿಪ್ಪ?
ನೀ ಹೇಳುವಂತ ಸೂತ್ರಧಾರಿ 10 ಪಾತ್ರವನ್ನು ಮಾಡ್ಯಾನವ.
ಹೆಂಗ ಮಾಡ್ದ?
ಇದು ಈ ಸೃಷ್ಟಿಗೆ ಮಾಲಕರಾಗಿರ್ತಕ್ಕಂಥ ನಿನ್ನ ಸೂತ್ರಧಾರಿ ಪರಮಾತ್ಮ.
ಹೌದು.
ಹೌದಿಲ್ಲ? 10 ಪಾತ್ರಗಳನ್ನು ತೊಟ್ಟ.
ಯಾವ್ಯಾವ ಪಾತ್ರ?
ವರ ಅವತಾರ, ಕೂರ್ಮ ಅವತಾರ, ಮತ್ಸ್ಯ ಅವತಾರ, ಪರಶುರಾಮ ಅವತಾರ.
ಹೌದು.
ಮತ್ತ
ಪರಶುರಾಮ ಅವತಾರ,
ರಾಮ ಅವತಾರ, ಕಲ್ಕಿ ಅವತಾರ, ಬುದ್ಧ ಅವತಾರ, ಈಗ 10 ಅವತಾರಗಳನ್ನು ತೊಟ್ಟವ. ಮತ್ತೆ 10 ಪಾತ್ರಗಳನ್ನು ಮಾಡಿದ್ರೆ ನಿನ್ನ ಸೂತ್ರಧಾರಿ ಅಷ್ಟು ಶ್ರೇಷ್ಠ ಇದ್ದ, ಅವ ಸೂತ್ರಧಾರನೇ ಶ್ರೇಷ್ಠ ಐತಿ. ಅವ ಯಾಕೆ ಪಾತ್ರಗಳನ್ನು ತೊಟ್ಟು ಪಾತ್ರ ಮಾಡ್ಬೇಕಾಗಿತ್ತು?
ಪಾತ್ರ ಮಾಡ್ಲಿಕ್ಕೆ ಇಲ್ಲ, ಭೂಮಿ ತಲೆ ಮೇಲೆ ಕೆಲಸ ಕೊಡ್ತಿದ್ರೆ ಯಾವುದು?
ಒಂದೇ ಒಂದು ಮಾತು ಕೇಳ್ತೀನಿ ನಿನಗ.
ಹೌದು.
ನಿನ್ನ ಪಾತ್ರಧಾರಿ ಶ್ರೀ ಪರಮಾತ್ಮ ರಾಮಾವತಾರದೊಳಗೆ ರಾಮನ ಪಾತ್ರ ತಗೊಂಡು ಬಂದ.
ಹೌದು. ಹೌದು, ರಾಮನ ಪಾತ್ರ ತಗೊಂಡು ಬಂದು.
ರಾಮನ ಪಾತ್ರ ತಗೊಂಡು ಬಂದಾನ.
ಹೌದು.
ಮುಂದೆ ರಾಮಾಯಣ ಒಳಗ ಆ ರಾಮನ ಹೆಂಡತಿ ಆಗಿರ್ತಕ್ಕಂಥ ಸೀತಾ ಮಾತೆಯನ್ನ ರಾವಣ ಒಯ್ದ.
ಹೌದು.
ತಮ್ಮೆಲ್ಲರಿಗೂ ತಿಳಿಬೇಕು ವಿಷಯ.
ರಾವಣ ಒಯ್ದಾಗ.
ರಾವಣ ಒಯ್ದ ಮುಂದ ಹನುಮಂತನ ಕರ್ಕೊಂಡೋಗಿ ಹನುಮಂತ ಸೋದ ಮಾಡ್ದ.
ಹೌದು.
ಸೋದ ಮಾಡಿ ಸೀತಾಮಾತೆ ಇದೇ ಒಂದು ಲಂಕಾಪಟ್ಟಣದೊಳಗ ಅಶೋಕವನದೊಳಗ ಅದಾಳ ಅಂತೇಳಿ ಗೊತ್ತಾಯ್ತು.
ಹೌದು.
ಮುಂದ ಶ್ರೀರಾಮಚಂದ್ರ ಪರಮಾತ್ಮನೇ ಇದ್ದ, ರಾಮನ ಪಾತ್ರ ತೊಟ್ಟಿದ್ದ.
ಹೌದು.
ಕರೆ ಅದೇ ಹನುಮಂತನ ನಲ ನಿಳ ಜಾಂಬುವಂತ ವಾನರ ಸೈನ್ಯವನ್ನು ಕರ್ಕೊಂಡೋಗಿ ಸಮುದ್ರಕ್ಕೆ ಸೇತುವೆ ಕಟ್ಟಿದ.
ಯಾರೋ ಪಾತ್ರಧಾರಿಗಳನ್ನ ಕರ್ಕೊಂಡು ಹೋಗಿ.
ಪಾತ್ರಧಾರಿಗಳನ್ನು ಕರ್ಕೊಂಡು ಹೋಗಿ.
ಹೌದು.
ಅವನು ಪಾತ್ರನೇ ತೊಟ್ಟ, ರಾಮನ ಪಾತ್ರ.
ಹೌದು.
ಪಾತ್ರಧಾರಿಗಳನ್ನ ಕರ್ಕೊಂಡೋಗಿ ಸಮುದ್ರಕ್ಕೆ ಸೇತುವೆ ಕಟ್ಟಿದ. ಶ್ರೀಲಂಕಾಕ್ಕೆ ಹೋಗಿ ರಾವಣನ ಸೋತಿ ಸೀತಾಮಾತೆಯನ್ನು ಗೆದ್ದು ತಗೊಂಡು ಬಂದ.
ಹೌದು.
ಗೆದ್ದು ತಗೊಂಡು ಬಂದ. ಆ ಸೀತಾಮಾತೆಯನ್ನು ಅಗ್ನಿ ಪ್ರವೇಶ ಮಾಡ್ದ.
ಹೌದು.
ಏನು?
ನಿನ್ನ ಸೂತ್ರಧಾರಿ.
ನಿನ್ನ ಸೂತ್ರಧಾರಿ ಹೆಂಡತಿ ಮೇಲೆ ವಿಶ್ವಾಸ ಇರಲಿಲ್ಲ. ರಾವಣ ಏನಾರ ಮಾಡ್ಯಾನ ಇಲ್ಲ ತಿಳ್ಕೊಬೇಕಂತೇಳಿ ಅಗ್ನಿ ಪ್ರವೇಶ ಮಾಡ್ದ.
ಹೌದು.
ಅಷ್ಟಕ್ಕೂ ನಿನ್ನ ಸೂತ್ರಧಾರಿ ಸುಮ್ಮಕೊಂಡಿರ್ಲಿಲ್ಲ.
ಮತ್ತೇನ್ ಮಾಡಿದ್ರಿಪ್ಪ?
ಬರೇ ಒಬ್ಬ ಅಗಸನ ಮಾತು ಕೇಳಿ, ಇಲ್ಲಿ ಎಲ್ಲರಿಗೂ ರಾಮಾಯಣ ಗೊತ್ತಿರಬೇಕು.
ಹೌದು.
ಬರೇ ಒಬ್ಬ ಅಗಸನ ಮಾತು ಕೇಳಿ ಅಬಗಸ ಅಂದತ್ತ.
ಏನಂದ್ರಿಪ್ಪ?
ಬಿಟ್ಟು ಹೆಂಡತಿನ ಹೊಳೆ ಆಡ್ಲಿಕ್ಕೆ ನಾನು ಸೊಟ್ಟ ರಾಮಾಯಣ ಅಂದತ್ತವ.
ಹೌದ್ ನೋಡ, ಬೆಂಕಿ ಹಚ್ಚವ.
ಏಯ್, ಅವ ಪಾತ್ರಧಾರಿ.
ಪಾತ್ರಧಾರಿ ಅಂದ್ರೆ ಬೆಂಕಿ ಹಚ್ಚಾನಪ್ಪ.
ಇಲ್ಲಿ ಕೇಳ. ಬಿಟ್ಟು ಹೆಂಡತಿನ ಹೊಳೆ ಆಡಕ್ ನಾನು ಸೊಟ್ಟ ರಾಮಾಯಣ ತಂದೆವ.
ಇದು ಹುಚ್ಚ ತಿಳ್ಕೊಂಡು ಹೋಯ್ತು ತುಳಿದು.
ಇವ ಪಾತ್ರಧಾರಿ ಅಂದನಂತೆ, ಸೂತ್ರಧಾರಿ ತಿಳ್ಕೊಳ್ಳಿಲ್ಲ.
ತಿಳ್ಕೊಬೇಕಲ್ಲ.
ಇವ ಸೂತ್ರ ಎಲ್ಲಾನು ತ್ರಿಕಾಲ ಜ್ಞಾನಿ ಇದ್ದ.
ನೀನೇ
ಸೃಷ್ಟಿಗೆ ಮಾಲಕಿದ್ಲ, ಸೃಷ್ಟಿನೇ ಇದನ್ನೊಂದು ಸ್ಥಿತಿ ಲಯ ಪಾಲನೆ ಪೋಷಣೆ ಮಾಡ್ಲಿಕ್ಕೆ ಇವ ಮಾಲಕ್ಕಿದ್ ನಿನ್ನ ಸೂತ್ರಧಾರಿ.
ತಿಳ್ಕೊಬೇಕಾಗಿತ್ತಲ್ಲ ಯಾಕತ್ತಾರ ಅನ್ನೋದು.
ಯಾಕತ್ತಾರನ್ನು ತಿಳ್ಕೋಬೇಕಾಗಿತ್ತು. ರಾವಣ ಏನೋ ಮಾಡ್ಲಿಕ್ಕೆ ಮುಟ್ಟಿಯನ್ನು ತಿಳ್ಕೋಬೇಕಾಗಿತ್ತು.
ಹೌದು.
ಅಗ್ನಿ ಪ್ರವೇಶ ಯಾಕೆ ಮಾಡ್ದ? ಸೀತಾನ ಆ ಅಗಸನ ಮಾತು ಕೇಳಿ ಸೀತಾನ ಯಾಕೆ ಬಿಟ್ಟ?
ಹೌದು.
ಎಲ್ಲಿದಾನ ಸೂತ್ರಧಾರಿ? ಜಗತ್ತಿನೊಳಗ ಪಾತ್ರಧಾರಿನೇ ಶ್ರೇಷ್ಠದಾನ, ಸೂತ್ರಧಾರಿ ಅಲ್ಲ ಅನ್ನತಕ್ಕಂಥ ಮಾತನ್ನ ಹೇಳಿ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಮುಂದೆ ಸರಜೋಡಿ ಕಲಾವಿದರಿಗೆ ಪಾಲು ಹೋಗ್ತದೆ.
ಶ್ರೇಷ್ಠ ಅಲ್ಲ. ಯಥಾ ಪ್ರಕಾರ.
ಏನೇನು ಸೂತ್ರಧಾರಿ ಪಾಲು ಹಿಡಿದು ಮಾತಾಡ್ತಾರ.
ಮಾತಾಡ್ಲಿ.
ಮಾತಾಡ್ಲಿ ಅನ್ನತಕ್ಕಂಥ ಮಾತನ್ನ.